ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿ ಸುತ
ಬಲ್ಲ ಜ್ಞಾನಿಗಳಾದಂಥವ್ರು ಬೀರಣ್ಣ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಮಾತಾ?
ನೀನು ಒಲಿದರೆ ಕೊರಡು ಕೊನರುವುದಯ್ಯ,
ಆಹಾ,
ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹೈನಾಗುವುದಯ್ಯ, ನೀನು ಒಲಿದರೆ ವಿಷವು ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳಲ್ಲಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಅಯ್ಯ ಅಯ್ಯ, ಹೌದ್ ಹೌದು, ಯಾಕೆ ಹೇಳ್ತಾರಿಪ್ಪ ಈ ಮಾತಾ?
ಭಗವಂತನ ಕೃಪಾ ಕಟಾಕ್ಷ ಯಾವತ್ತು ಈ ಮನುಷ್ಯ ಜನ್ಮಕ್ಕೆ ಇರಬೇಕು ಅಂತ.
ಆಹಾ, ಇರ್ಬೇಕಲ್ರಿಪ್ಪ.
ನೀನು ಒಲಿದರೆ ಕೊರಡು ಕೊನರುವುದಯ್ಯ.
ಇದು ಹೆಂಗ್ರಿಪ್ಪ ಮಾತಾ?
ಒಂದು ಮನೆ ಮುಂದೆ ಇರುವಂತ ಗಿಡ,
ಆಹಾ, ಮನೆ ಮುಂದ ಇರುವಂತ ಗಿಡ
ಸಿಡಿ ಹೋದ ಗಿಡ ಅಥವಾ ಒಣಗಿದ ಗಿಡ ಇತ್ತುಪ್ಪ ಅಂದ್ರ
ಎಲ್ಲ ಒಣಗಿ ಹೋಗಿತ್ತಂದ್ರ
ಆ ಗಿಡದ ಮ್ಯಾಗ ಭಗವಂತನ ಕೃಪಾ ದೃಷ್ಟಿ ಆಯ್ತುಪ್ಪ ಅಂದ್ರ
ಒಣಗಿದ ಗಿಡ ಸಿಗಿತ ಅಂತ ಹೇಳಿ
ಒಣಗಿದ ಗಿಡ ಸಿಗುತ್ತು, ನಮಗ ನೆರಳನ್ನ ಕೊಡ್ತೈತಿ ಅಂತ ಹೇಳಿದ್ರು.
ಹೇಳ್ಯಾರಿಪ್ಪ, ಹೇಳ್ಯಾರ ಮಾತಾ.
ನೀನೊಲಿದರೆ ಬರಳು ಹೈನಾಗುವುದಯ್ಯ.
ಇದು ಹೆಂಗ್ರಿಪ್ಪ ಮಾತಾ?
ಒಂದು ಆಕಳ ತಂದೆವು ಮನಿಗಪ್ಪ ಅಂದ್ರ
ಒಂದ್ ಆಕಳಾರ ತೋಳಿ, ಒಂದ್ ಎಮ್ಮೆರ ತೋಳಿ,
ಬಹಳ ಚಂದದ ನೋಡ್ಲಾಕ.
ನೋಡ್ಲಕ ಚಂದದ ಹಾಲನ್ನೇ ಕೊಡ್ಲಿಕ್ಕಂದ್ರ
ಅದು ಹೈನಾನೇ ನಮಗ ಕೊಡ್ಲಿಕ್ಕಂದ್ರ ಏನು ಸ್ವಾರ್ಥ ಐತಿ ಅಂತ ಬರಡು ಇದ್ದ ಆಕಳ ಮ್ಯಾಗ,
ಹೌದ್ ಹೌದ್, ಬಾ ಮಮ್ಮ ಬಾ.
ಬರಳಿದ ಆಕಳ ಮ್ಯಾಗ
ಆಹಾ, ಆಕಳ ಮ್ಯಾಲ
ಆ ಗುರುವಿನ ಕೃಪಾ ಆಶೀರ್ವಾದ ಆಯ್ತುಪ್ಪ ಅಂದ್ರ ಅದು ನಮಗ
ಹೈನು ಕೊಡ್ತದಿಪ್ಪ.
ಹೈನು ಕೊಡ್ತದ.
ಹಾವ್,
ಇನ್ನು ನೀನು ಅಲಿದರೆ ವಿಷವು ಅಮೃತವಾಗುವುದಯ್ಯ.
ಇದು ಹೆಂಗ್ರಿಪ್ಪ ಮಾತಾ?
ನಮ್ಮ ಮನಿ ಮಗ್ಗಲ್ದಾನವರು ನಾವು ಸ್ವಲ್ಪ ಮೇಲೆತ್ತರಕ್ಕೆ ಬೆಳೆದಿದ್ದು ನೋಡು, ಹೊಟ್ಟಿ ಕಿಚ್ಚು ಪಟ್ಟು
ದುಶ್ಮನ ಮಂದಿ ಬಾಳ ಬೆಳೆದಿದ್ದವ್ರು ಹೊಟ್ಟೆ ಕಿಚ್ಚು ಪಟ್ಟು ಇಂಥವ್ರು ಏನ್ ಮಾಡ್ತಾರಪ್ಪ?
ನಾವು ಉಣುವಂತ ತಾಟಿನೊಳಗೆ ವಿಷ ಹಾಕಿ ನಮಗೆ ಕೊಟ್ರುವಪ್ಪ ಅಂದ್ರ ಆ ಗುರು ಕೃಪಾ ನಮ್ಮ ಮ್ಯಾಗಿತ್ತು, ಭಗವಂತನ ಆಶೀರ್ವಾದ ನಮ್ಮ ಮ್ಯಾಗಿತ್ತುಪ್ಪ ಅಂತಂದ್ರ ಆ ವಿಷ ಕೂಡ
ಇಸ ಹೋಗಿ ಅಮೃತ ಕದಿಪ್ಪ ಇಸ ಹೋಗಿ.
ಅಮೃತ ಆಕ್ಕೈತತ್ತಿ ಹಿರಿಯರು ಹೇಳ್ಯಾರ.
ಹಾವ್
ಅದಕ್ಕೆ ಇರ್ಲಿ ಕಮಿಟಿ ಅವರು ನಮ್ಮ ಕೇದಾರಿ ಮಾಸ್ತರ್ ಬಂದು ಹೇಳಿದ್ರು, ಸರ ಹಾಡ ಹಾಡ್ರಿ ಅಂತ ಹೇಳಿ ಸಂತೋಷ.
ಹೌದ್,
ಆ ಇನ್ನೊಂದು ಕೊನೆಯದಾದಂಥ ಒಂದು ಮಾತ ನಮ್ಮ ಸರಿಜೋಡಿ ಕಲಾವಿದ್ರು ಮಾಸ್ತರಿಗೆ
ಏನ್ರಿಪ್ಪ ಮಾತಾ? ಏನ್ರಿಪ್ಪ ಮಾತಾ?
ಅವ್ರು ತಮ್ಮ ಮನಸ್ಸಿನ ಆಳದ ಮಾತು ಹೇಳಿದ್ರು. ಅವರು
ಏನ್ ಹೇಳ್ಯಾರಪ್ಪ ಶಿಕ್ಷಕರು?
ದಿಂಡವಾರ ನಬಿ ಸಾಹೇಬ್ರಂದ್ರೆ ಬಹಳ ಸಮಾಧಾನ,
ಸಮಾಧಾನ ಅಂತ ತಿಳಿದಿದ್ದೇವಿ.
ಇವ್ರು ಸುಮ್ಮ ಸುಮ್ಮ ಇರ್ತಾರ, ಅದಕ್ಕೆ ಇವ್ರಿಗೊಂದ್ ಜರ ಕೆದಕ್ಬೇಕಂತೇಳಿ ಹಂಗಂದವ್ರಿ ಸಾಹೇಬ್ರ, ನೀವೇನು ಸಿಟ್ಟು ತಿಳ್ಕೊಬ್ಯಾಡ್ರಿ ಅಂತ ಯಾರು.
ಬಾ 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 ಬಾ, ಇವರು ಸಮಾಧಾನ ಇರ್ತಾನೆ ಇರ್ತಾರಿ,
ನನಗೆ ಸಿಟ್ಟು ಬರಲಿ,
ಸಿಟ್ಟು ಅನ್ನೋದು ಇಲ್ಲ ಅವರಿಗೆ.
ನೀವು ಇನ್ನ ಮುಂದಿನ ಸಂಧಿಗೆ ಬಂದು ಬೈತಿದ್ರಿ ಬೈರಿ,
ಎರಡು ಹೊಡ್ರಿ ಕರೆ ಸಿಟ್ಟಿಲ್ಲ ಅವರಿಗೆ.
ಸಿಟ್ಟು ನನ್ನ ಬಲ್ಲಿ ಇರಂಗಿಲ್ಲ. ಯಾಕಂತ ಕೇಳಿದ್ರ ಮೂವತ್ತು ವರ್ಷ ಈ ವಡ್ಡಿ ಒಳಗ ಶಿವಸ್ಥಾನದೊಳಗೆ ಸೇವಾ ಮಾಡಿ ರಗತ ಅನ್ನೋದು ತಿಳಿಯಾಗಿ ಬಿಟ್ಟದ, ಸಿಟ್ಟ ಸೆಡವ ಹೊಂಟು ಹೋಗಿಬಿಟ್ಟದ.
ಹಾ ಹಾ ಹೌದಾ, ಗಟ್ಟಿದ್ದ ರಗತ್ ತಿಳಿಯಾಗ್ಯದ, ಸಿಟ್ಟ ಅನ್ನೋದು ಹೋಗ್ಯದ ಅದ್ರ ಸಂಗತಿ.
ಆ ಹೋಗಿ ಬಿಟ್ಟದ. ಅದಕ್ಕೆ ಇರ್ಲಿ.
ಹೌದ್.
ಈ ಕೊನೆಯದಾದಂತ ಒಂದ ಹಂತದೊಳಗೆ ಬಂದು ಸಮಸ್ತ ಸರಸ್ವತಿ ಗ್ರಾಮದವರಲ್ಲಿ ನಮ್ಮದೊಂದು ವಿನಂತಿ ಐತಿ.
ಏನ್ರಿಪ್ಪ ವಿನಂತಿ?
ಈ ಕೊನೆ ಸಂದಿನ ಕೊನೆ ಕ್ಯಾಲಿಯ ಒಂದು ಪದ್ಯ ಆದ ತಕ್ಷಣ ಆ ತಮ್ಮಲ್ಲಿ ಒಂದು ವಿನಂತಿ ಏನೈತಪ್ಪ ಅಂತ ಕೇಳಿದ್ರೆ,
ಹೌದ್ ಹೌದ್ ಏನ್ರಿಪ್ಪ ವಿನಂತಿ?
ಇಲ್ಲಿವರೆಗೆ ನಾವು ಹಾಡಿದಂತ ಹಾಡಿನಲ್ಲಿ ಆಗ್ಲಿ ಅಥವಾ ನಾನು ಮಾತನಾಡುವಂತ ಮಾತಿನಲ್ಲಿ ಆಗಲಿ, ಬೀರಣ್ಣ ನೀನು
ಹೌದು, ಮಾತಾಡುವಂತ ಮಾತಿನಲ್ಲಾಗಲಿ,
ನಮ್ಮ ಸರಿಜೋಡಿ ಕಲಾವಿದ ಹಾಡುವಂತ ಹಾಡಿನಲ್ಲಾಗ್ಲಿ, ಮಾತಾಡುವಂತ ಕಲಾವಿದರ ಮಾತಿನಲ್ಲಿ ಆಗಲಿ,
ನಮ್ಮ ಸದು ತಾಳಬಡಿ ತಾಳಿನಲ್ಲಿ ಆಗಲಿ,
ಯಾವುದೋ ಒಂದು ಕೆಟ್ಟ ಶಬ್ದ, ಯಾವುದೋ ಒಂದು ಕೆಟ್ಟ ನುಡಿ ತಮ್ಮ ಅಂತರಂಗ ಆತ್ಮದೊಳಗ ನೆಟ್ಟಿತ್ತುಪ್ಪ ಅಂದ್ರೆ,
ಆಹಾ ನಟ್ಟಿತ್ತಂದ್ರ
ಆ ಕೆಟ್ಟಂತ ನುಡಿಯನ್ನು ಯಾವ ರೀತಿ ಬೀರು ತೆಗೆದೊಗಿಬೇಕು, ಯಾವ ರೀತಿ ತಮ್ಮ ಮನೆ ಮಕ್ಕಳು ಮನೆ ಮಗಳು ಮಾಡೋದು ತಪ್ಪತ್ತ ತಿಳ್ಕೊಂಡು ಆ ತಮ್ಮ ಅಂತರಂಗ ಆತ್ಮದೊಳಗೆ ಕೆಟ್ಟಂತ ನುಡಿಯನ್ನು ಕಿತ್ತಿ ಒಗಿತೀರಿ ಅನ್ನುವಂಥ ಆತ್ಮವಿಶ್ವಾಸ ಇಟ್ಟುಕೊಂಡು
ಹೆಂಗ್ರಿಪ್ಪ ಅದು? ಆಹಾ ಇಟ್ಟಿಕೊಂಡು
ಕಾರ್ಯಕ್ರಮ ಕೊಟ್ಟಿದ್ದಾಗ್ಯದ ಆರು ಗಂಟೆವರೆಗೆ ಆ ವಿಶ್ವಾಸ ಕೂಡ ತಮ್ಮ ಮ್ಯಾಗ ನಮ್ಮದು ಐತಿ ಅನ್ನಂತ ಮಾತ ಕೂಡಿದ ಸಭದಾಗ ಹೇಳಿ, ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರವಾದಂಥ ಚಾಲ ಹಾಡಿ ಮಂಗಲ ಮಾಡು ಮಂಗಲ ಮಾಡು.
ಹೇಳಿ ಹಾವ್ ಹಾಡಿ ಕಿಸಿ. Okay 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 okay.